ಮಂಗಳವಾರದಿಂದ ನಿನ್ನೆ ರಾತ್ರಿವರೆಗೂ ಕೂಡ ಬೇರೆ ದೇಶಕ್ಕೆ ಪ್ರವಾಸ ಹೋಗಿದ್ದರಿಂದ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಜನಸಾಮಾನ್ಯರಲ್ಲಿ, ನಮ್ಮ ಮುಖಂಡರಲ್ಲಿ ಅವರಿಗೆ 4 ದಿವಸದ ಕಾರಣಕ್ಕೆ ಕ್ಷಮೆಯನ್ನು ಯಾಚಿಸ್ತೇನೆ. ಇನ್ನು ಮುಂದೆ ಯಥಾವತ್ತಾಗಿ ನಿಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಕ್ಷೇತ್ರವನ್ನು ಬಿಟ್ಟು ಬೇರೆ ಎಲ್ಲೂ ಹೋಗೋದಿಲ್ಲ, ಸದಾಕಾಲ ನಿಮ್ಮೊಟ್ಟಿಗೆ ಇರ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿ, ನಿನ್ನೆ ಯಾರೋ ಒಬ್ಬ ಗೌರವಾನ್ವಿತ ಜೋಡಿದಾರ್ ಕುಟುಂಬದವರಾಗಿರ್ತಕ್ಕಂಥ ಮಾಲೂರಿನ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಕೋಚಿಮಲ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ರಂಜೇಗೌಡರು ಕೆಲವು ಮಾತುಗಳನ್ನು ಹೇಳಿದರು. ನಿಜ, ನಾನಿವತ್ತು ಏನು ಆಪಾದನೆಗಳನ್ನು ಮಾಡ್ತಾ ಇದ್ದೇನೆ, ಭ್ರಷ್ಟಾಚಾರ ಆಗಿರೋದಕ್ಕೆ ನನ್ನ ಹತ್ರ ಪ್ರತಿಯೊಂದಕ್ಕೂ ದಾಖಲೆ ಇದೆ. ಯಾರು ಅಧಿಕಾರಿಗಳಾಗ್ಬೋದು, ಇಲಾಖಾ ಸಚಿವರಾಗ್ಬೋದು, ಯಾರಾದರೂ ಕೂಡ ಯಾವುದೇ ಒಂದು ಮೀಡಿಯಾ ಮುಂದೆ, ಯಾವುದೇ ಮೀಡಿಯಾ ಮುಂದೆ ಮುಖಾಮುಖಿಯಾಗಿ ಕೂತ್ಕೊಂಡ್ರು ಕೂಡ ನಾನು ವಿವರವಾಗಿ ಆ ಸಂಸ್ಥೆಯಲ್ಲಿ ರೈತರಿಗೆ ಎಲ್ಲೆಲ್ಲಿ ಮೋಸ ಆಗಿದೆ, ಎಷ್ಟೆಷ್ಟು ಕೋಟಿ ಮೋಸ ಆಗಿದೆ, ರೈತರ ಸಂಸ್ಥೆಯನ್ನ ಯಾವ ರೀತಿಯಾಗಿ ಅಲ್ಲಿ ಹಾಳು ಮಾಡಿದ್ದಾರೆ, ಅನಗತ್ಯವಾಗಿ ನೂರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಇವತ್ತು ಆ ಹಣವನ್ನು ಲ್ಯಾಪ್ಸಸ್ ಮಾಡಿದ್ದಾರೆ, ಇವೆಲ್ಲವನ್ನು ಕೂಡ ಅಂಕಿ ಅಂಶಗಳ ಸಮೇತ ನಾನು ಕೊಡಬಲ್ಲೆ. ಒಂದು ವೇಳೆ ನಾನು ಕೊಡುವಂಥ ಮಾಹಿತಿಗಳ ಸುಳ್ಳಾಗಿದ್ದರೆ, ಅದರಲ್ಲಿ ಸತ್ಯಾಂಶ ಇಲ್ಲದಿದ್ದರೆ ನನ್ನ ಮೇಲೆ ಯಾರು ಬೇಕಾದರೂ ಕ್ರಮ ತಗೋಬೋದು. ಜಮೀನು ಮಂಜೂರಾತಿ ವಿಚಾರ, ಗೋಲ್ಡನ್ ಡೈರಿ ವಿಚಾರ, ಅಪಾಯಿಂಟ್ಮೆಂಟ್ ವಿಚಾರಗಳು, ಇದರೊಟ್ಟಿಗೆ ಗೋಲ್ಡ್ ಕಾಯಿಗಳ ಖರೀದಿ ಮಾಡಿ ಸದಸ್ಯರ ಅಂತ್ಯದ ವಿಚಾರ ಆಗ್ಬೋದು, ಯಾವುದೋ ಇಡಿ ಕೇಸ್ ದಾಳಿ ಮಾಡಿದಾಗ ಆ ಇಡಿ ಕೇಸ್ಗೆ ಸಂಸ್ಥೆಯಿಂದ ವಕೀಲ ವೃತ್ತಿಗೆ ಫೀಸ್ ಕೊಟ್ಟಿರೋದಾಗ್ಬೋದು, ಈ ಥರ ಒಂದೆರಡಲ್ಲ ಎಲ್ಲ ವಿಚಾರಗಳು ಕೂಡ ನಾನು ಚರ್ಚೆ ಮಾಡಿ ಸಿದ್ಧರಿದ್ದೇನೆ. ವೈಯಕ್ತಿಕವಾಗಿ ನಾನು ಯಾರ ಮೇಲೆ ಕೂಡ ದ್ವೇಷ ಮಾಡೋ ಅಗತ್ಯ ಇಲ್ಲ. ನನ್ನನ್ನು ಯಾರು ಬೇಕಾದ್ರೂ ದ್ವೇಷ ಮಾಡಲಿ, ಅದು ಹೊಸ್ತಲ್ಲ. ನಾನು ಬೈ ಬರ್ತ್ ಹೋರಾಟಗಾರ. ನಾನು ಹುಟ್ಟಿನಿಂದ ಕೂಡ ಹೋರಾಟದಲ್ಲೇ ಬಂದಿದ್ದೇನೆ. ನಮ್ಮಪ್ಪ ಜೋಡಿದಾರಲ್ಲ, ನಮ್ಮಮ್ಮ ಸಾಹುಕಾರರಲ್ಲ. ನಾನು ಕುಪ್ಪನಹಳ್ಳಿ ಗ್ರಾಮದಲ್ಲಿ ಹರಿಜನ ಕುಟುಂಬದಲ್ಲಿ ಕಡು ಬಡವ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು. ನಾನು ವಿದ್ಯಾಭ್ಯಾಸದ ನಂತರ ವೃತ್ತಿ ಜೀವನವನ್ನ ತಾಲೂಕು ಕಚೇರಿಯಲ್ಲಿ 1 ರೂಪಾಯಿ ಅರ್ಜಿ ಬರೆಯುವ ಮುಖಾಂತರ ಪ್ರಾರಂಭ ಮಾಡಿರ್ತಕ್ಕಂಥವನು. ನನ್ನ ಜೀವನದಲ್ಲಿ ಕೂಡ ಕಷ್ಟಗಳನ್ನು ಪಟ್ಟು ಆ ಪ್ರತಿ ಹಳ್ಳಿಗಾಡಿನಲ್ಲಿ ಆ ತಾಯಂದರಿಗೆ ಪ್ರತಿ ರೂಪಾಯಿ ಬಗ್ಗೆ ಎಷ್ಟು ಗೌರವ ಇದೆ, ಆ ಕಷ್ಟಗಳನ್ನ ಕಣ್ಣಾರೆ ಕಂಡಿರ್ತಕ್ಕಂಥವನು. ಹಂಗಾಗಿ ನನಗೆ ಇವತ್ತು ವಿಶೇಷವಾಗಿ ಆ ತಾಯಂದಿರು, ನನ್ನ ಅಕ್ಕಂದಿರು, ಸಹೋದರಿಯರು, ಅವರು ಕಷ್ಟಪಡ್ತಕ್ಕಂಥ ಹಣ ಇವತ್ತು ನೂರಾರು ಕೋಟಿ ರೂಪಾಯಿಗಳು ಅನ್ಯಾಯ ಯಾರೋ ಫಾಲ್ ಆಗ್ತಾ ಇದೆಯಲ್ಲ, ಆ ಸಂಸ್ಥೆ ಮೇಲೆ ಇವತ್ತು ಅಪೆಕ್ಸ್ ಬ್ಯಾಂಕಿಂದ ನೂರಾರು ಕೋಟಿ ರೂಪಾಯಿಗಳ ಸಾಲ ತಗೊಂಡು ಆ ಸಂಸ್ಥೆಯನ್ನ ಸಾಲಗಾರ ಸಂಸ್ಥೆಯನ್ನಾಗಿ ಮಾಡಿದಾರಲ್ಲ, ಅದರ ಬಗ್ಗೆ ಅಷ್ಟೇ ನನಗೆ ಕಾಳಜಿ. ಅದು ಹೊರತುಪಡಿಸಿದ್ರೆ ನನಗೆ ಯಾರ ಮೇಲೆ ಕೂಡ ಪರ್ಸನಲ್ ದ್ವೇಷ ಇಲ್ಲ. ಇನ್ನೊಬ್ಬ ಗೌರವಯುತ ಕೋಲಾರದಲ್ಲೊಬ್ಬ ನನ್ನ ಸನ್ಮಿತ್ರರು ಮಾತಾಡಿದ್ದಾರೆ, ಮಂತ್ರಿಗಳ ಹತ್ರ ತಬ್ಕೊಳ್ತಾ ಇದ್ರು ಅಂತ. ಹೌದು, ನಮ್ಮ ಮಂತ್ರಿಗಳು, ನಮ್ಮ ಸರ್ಕಾರದ ಮಂತ್ರಿಗಳು ತಬ್ಕೊಳ್ತೀವಿ, ಮುತ್ತು ಇಡ್ತೀವಿ, ಪ್ರೀತಿ ಮಾಡ್ತೇವೆ, ಹೊಂದ್ಕೊಂಡು ಹೋಗ್ತೇವೆ. ಪರ್ಸನಲ್ ಆಗಿ ನನಗೆ ಅವ್ರ ಮೇಲೆ ಯಾವುದೇ ದ್ವೇಷ ಇಲ್ವಲ್ಲ, ಹೌದು ತಪ್ಕೊಳ್ತೀವಿ. ಆದ್ರೆ ವಿಷಯಕ್ಕೆ ಬಂದಾಗ, ಕೋಚಿಮುಲ್ಗೆ ಬಂದಾಗ ಸಹಕಾರ ಕೊಡಲ್ಲ ಅಂತ ಮಾತ್ರ ನಾನು ಆಕ್ರೋಶ ಬಿಟ್ರೆ ಅವ್ರ ಮೇಲೆ ಪರ್ಸನಲ್ ಏನು ಆಕ್ಷೇಪ ಇಲ್ವಲ್ಲ. ಬಹುಶಃ ನನ್ನ ಸ್ಟೇಟ್ಮೆಂಟ್ ಅನ್ನ ಗೌರವಯುತ ಶಾಸಕರು ಸರಿಯಾಗಿ ಓದಿಲ್ಲ ಅಂದ್ಕೊಳ್ತೀನಿ. ಇನ್ನೇನು ಅದೇ ಸ್ಟೇಟ್ಮೆಂಟ್ ಇದೆ. ಇದು ಕೋಚಿಮುಲ್ ಸಂಬಂಧಪಟ್ಟಂಗೆ ನಾನು ದಾಖಲೆ ಸಮೇತ ಕೊಟ್ಟರೂ ಕೂಡ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ತಪ್ಪು ಸಮಯ ಕ್ರಮ ತಗೊಳ್ಳಿಲ್ಲ ಅದು ಬಿಟ್ರೆ, ಆಮೇಲೆ ನನ್ನ ಕಾನ್ಸ್ಟಿಟ್ಯೂನ್ಸಿಯನ್ನ ಇವತ್ತು ಯಾರೋ ಹೇಳಿದ್ರು ಪತ್ರ ಕೊಟ್ಟಿದ್ದೀನಿ ಅಂತ. ನಾನೇನಾದ್ರೂ ಕೂಡ ಇಂತಿಂಥ ಕಾನ್ಸ್ಟಿಟ್ಯೂನ್ಸಿ ಮಾಡಿ ಅಂತ ಯಾರಿಗಾದ್ರೂ ಪತ್ರ ಕೊಟ್ಟಿದ್ದು ಪ್ರೂವ್ ಮಾಡಿಬಿಟ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೇನೆ. ಗೌರವಾನ್ವಿತರು ಅನಗತ್ಯವಾಗಿ ಸುಳ್ಳು ಹೇಳ್ತಕ್ಕಂಥದ್ದನ್ನ ಬಿಡ್ಬೇಕು. ನಾನು ಯಾರು ಪತ್ರ ಬರ್ಕೊಟ್ಟಿಲ್ಲ. ಪತ್ರ ಬರ್ಕೊಟ್ಟಿರ್ತಕ್ಕಂಥದ್ದೇನು ಅಂದ್ರೆ, ಆ ಒಂದು ಡಿಲಿಮಿಟೇಷನ್ ಮಾಡಬೇಕಾದ್ರೆ ನಾನು ಆ ಭಾಗದ ಶಾಸಕನಿದ್ದೇನೆ, ನನ್ನ ಕೂಡ ಪರಿಗಣಿಸಿ ಅಂತ ಕೇಳಿದ್ದೀನಿ. ಬಿಟ್ರೆ ಇಂಥದ್ದನ್ನೇ ಮಾಡಿ ಅಂತೇಳಿ ನಾನು ಪತ್ರ ಕೊಟ್ಟಿಲ್ಲ. ಬಹುಶಃ ಗೌರವಾನ್ವಿತರಿಗೆ ಮಾಹಿತಿ ಕೊರತೆ ಇರೋದು ಕಾಣ್ತದೆ. ಹಾಗಾಗಿ ನಿಜ ಬೈರತಿ ಸುರೇಶ್ ಕೂಡ ನನಗೇನು ಪರ್ಸನಲ್ ಆಗಿಲ್ವಲ್ಲ. ಹೌದು ಸ್ವಾಮಿ, ಎತಕ್ಕದು ಒಬ್ಬ ಬಲಗೈ ಸಮುದಾಯದ ಒಬ್ಬೇ ಒಬ್ಬ ಶಾಸಕ ಇದ್ದೀನಿ. ಈ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಬಲಗೈ ಸಮಾಜ ಅತಿ ಹೆಚ್ಚು ಜನ ಓಟಿಸ ಹೊಂದಿದ್ದೇವೆ, ಅತಿ ಹೆಚ್ಚು ಮತಗಳಿದ್ದಾವೆ. ಬಲಗೈ ಸಮುದಾಯ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೆಚ್ಚು ಮತಗಳನ್ನು ಹಾಕೋದ್ರ ಮುಖಾಂತರ ಇವತ್ತು ನಾವೆಲ್ಲ ನನ್ನನ್ನು ಒಳಗೊಂಡಂತೆ ಎಲ್ಲರೂ ಆಯ್ಕೆಯಾಗಿದ್ದೇವೆ. ಆ ಸಮುದಾಯ ಜನರಿಗೆ ಎಲ್ಲೋ ನೋವಾದಾಗ, ಹೌದು, ನಾನೊಬ್ಬ ದಲಿತ ಶಾಸಕನಾಗಿ, ಬಲಗೈ ಸಮುದಾಯದ ಶಾಸಕನಾಗಿ ಕೇಳ್ತಕ್ಕಂಥದ್ದು ನನ್ನ ಹಕ್ಕು. ನನ್ನ ಜನ ಕೇಳಲಿಕ್ಕಂತಾನೆ ಎಲ್ಲ ಸಮುದಾಯಗಳ ಬಗ್ಗೆ ವಿಶ್ವಾಸವನ್ನು ಗಳಿಸಿ ಈ ಸಮುದಾಯದ ಕೂಡ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಲ್ಲೇ ನನ್ನ ಜನ 3 ಬಾರಿ ಆಯ್ಕೆ ಮಾಡಿದ್ದಾರೆ. ನಾವೆಲ್ಲ ಕೂಡ ಅಹಿಂದ ವರ್ಗಗಳವರು ಇವತ್ತು ಹೆಚ್ಚು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಒಟ್ಟಿಗೆ ಇದ್ದೇವೆ. ಯಾರೋ ಒಬ್ಬ ಇಬ್ಬರು ಮುಖಂಡಕ್ಕೆ ಅವರು ಮೂರನೇ ರಾಜಕಾರಣ ಮಾಡುವಾಗ ಇನ್ನು ಎಷ್ಟು ವರ್ಷಗಳಾಗಿರೋಣ, ಇನ್ನು ಎಷ್ಟು ವರ್ಷಗಳು ದಬ್ಬಾಳಿಕೆಗೆ ದೌರ್ಜನ್ಯಕ್ಕೆ ಒಳಗಾಗಿ ಈ ಜಿಲ್ಲೆಯಲ್ಲಿ ಹಾಗೆ ಇರೋಣ ನಾವು. ಹಾಗಾಗಿ ನ್ಯಾಯವನ್ನು ಕೇಳೋದಕ್ಕೆ ಮಾತ್ರ ನಾವು ಬಂದಿದ್ದೇವೆ. ನಾವು ಯಾರ ಮೇಲೆ ಆಪಾದನೆಗಳು ಮಾಡ್ತಾ ಇಲ್ಲ, ವ್ಯಕ್ತಿಗತ ಆಪಾದನೆ ಮಾಡ್ತಾ ಇಲ್ಲ. ಸಂಸ್ಥೆ, ಒಬ್ಬ ರೈತರ ಸಂಸ್ಥೆ, ಮಹಿಳೆಯರ ಸಂಸ್ಥೆಯಲ್ಲಿ ಏನಿವತ್ತು ಅನೇಕ ವಿಚಾರಗಳಲ್ಲಿ ಲ್ಯಾಪ್ಸಸ್ ಆಗಿದೆ. ಈ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ, ಈಗಲೂ ಮಾಡ್ತೀನಿ, ಮುಂದೇನೂ ಮಾಡ್ತೀನಿ. ನಿನಗೆ ನನಗೆ ತಾವು ಎಷ್ಟೇ ತೊಂದರೆ ಕೊಟ್ಟರು ಕೂಡ, ಎಷ್ಟೇ ಸಾವಿರಾರು ಕೋಟಿಲಿ ಬಂದು ಹರಿಸಿದ್ರು ಕೂಡ ನನ್ನ ಜನ ನನಗೆ ಗೊತ್ತಿದೆ, ನನ್ನ ಸೇವೆ ಎಲ್ಲೆಲ್ಲಿ ಬೇಕೋ ಜನ ಬಳಸ್ಕೊಳ್ತಾರೆ. ಆ ಬಗ್ಗೆ ನಾನು ಮಾತಾಡೋಕೆ ಆಗೋದಿಲ್ಲ, ಯಾಕಂದರೆ ನನ್ನ ಜನ ಮುಖ್ಯ. ಹಾಗಾಗಿ ನೀವು ಮಾಡ್ತಕ್ಕಂಥ ದ್ವೇಷ ರಾಜಕಾರಣವನ್ನು ನಾನು ಮಾಡೋದಿಲ್ಲ. ಒಂದು ಜಾತಿಯ ಪ್ರತಿನಿಧಿಯನ್ನು ದೂರ ಇಟ್ಟು ರಾಜಕಾರಣ ನಾನು ಮಾಡೋದಿಲ್ಲ. ನಾನು ಸದಾಕಾಲ ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ತಗೊಂಡು ಕೆಲಸ ಮಾಡೋದಕ್ಕೇನೆ ಈ ಬಾರಿ ಈ ಕ್ಷೇತ್ರದಲ್ಲಿ JDS BJP ಎರಡೂ ಒಂದಾದ್ರೂ ಕೂಡ ಜನರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು. ಆ ಋಣ ಇವತ್ತು ನನ್ನ ಮೇಲಿದೆ. ಹಾಗಾಗಿ ಆ ಋಣವನ್ನು ತೀರಿಸೋದಕ್ಕೆ ಯಾವ ತ್ಯಾಗಕ್ಕೂ ಸಿದ್ಧ. ನೀವೆಷ್ಟೇ ದೌರ್ಜನ್ಯಗಳು ಮಾಡಿ, ಯಾರ ಧಮಕಿ ಹಾಕ್ಸಿ, ಎಷ್ಟೇ ಆಚರಣೆ ಮಾಡಿ, ನಾನು ರೈತರ ಪರ ಹೋರಾಟ ಮಾಡೇ ಮಾಡ್ತೀನಿ. ರೈತರ ಪರ, ಮಹಿಳೆಯರ ಪರ ನನ್ನ ಜೀವನ ತನಕ ನಿಲ್ತೇನೆ ಮಾತ್ರ ಹೇಳ್ತಾ ಈ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು.